ಗೋವಿನ ಸೇವೆಯನ್ನು ಎಲ್ಲಿವರೆಗೆ ಮಾಡೋದಿಲ್ಲೋ ಅಲ್ಲಿವರೆಗೂ ಕಷಾಯಿಖಾನೆ ಬಂದ್ ಆಗೋದಿಲ್ಲ. ಅಳಿಲು ರಕ್ತ ತಗೊಂಡು ಲಿಪ್ಸ್ಟಿಕ್ ತಯಾರು ಮಾಡ್ತಾರೆ, ಎಥಿಲಿನ್ ಗ್ಲೈಕೋಲ್ ಹಾಕಿ ಕೋಕೋ ಕೋಲಾ ತಯಾರು ಮಾಡ್ತಾರೆ, ಬ್ಲೇಡ್ ಹಾಕಿ ಏನೇನೋ ತಯಾರು ಮಾಡ್ತಾರೆ. ಯಾಕಂದರೆ ನಮ್ಮ ದೇಶದ ವೆಪನ್ಸಿಗೆ ಎಷ್ಟು ಖರ್ಚು ಮಾಡ್ತಾರೆ ಅದಕ್ಕಿಂತ ಜಾಸ್ತಿ ನಮ್ಮ ದೇಶದವರು ಔಷಧಿಗೋಸ್ಕರ ಖರ್ಚು ಮಾಡ್ತಾರೆ. 3.5 ಕೋಟಿ ಜನ ಕ್ಯಾನ್ಸರ್ನವ್ರು ಇದ್ದಾರೆ ಈಗ Bharat. Capital country of the world ಯಾವುದು ಅಂದರೆ ಭಾರತನೇ ಕ್ಯಾನ್ಸರ್ಗೆ ಇವತ್ತು. ನಾಚಿಕೆಗೇಡಿನ ಸಂಗತಿ. ಒಂದು ದಿನಕ್ಕೆ 24 ಗಂಟೆಯಲ್ಲಿ ಭಾರತದಲ್ಲಿ 6,000 ಜನ ಕ್ಯಾನ್ಸರ್ ಉತ್ಪತ್ತಿ ಆಗಿರೋರು ಹೊಸಬ್ರದ್ದು ಬರ್ತಾರೆ. ಅದು ಪರಿಹಾರ ಆಗ್ಬೇಕಾ? ಅವ್ರ ಮನೆಗೆ ಗೋ ಬರಬೇಕು. ಅದು ಪರಿಹಾರ ಆಗ್ಬೇಕಾ? ಪ್ರತಿಯೊಬ್ಬರು ತಾವು ತಮ್ಮ ಮನೆಯಲ್ಲಿ ಅಗ್ನಿಹೋತ್ರ ಮಾಡಿ. ಈ ಭಾರತ ಉಳಿಬೇಕಾದ್ರೆ ಅಗ್ನಿಹೋತ್ರ ಮಾಡಬೇಕು. ಅವ್ರ ಮನೆಗೆ ಒಂದಾದ್ರೂ ಗೋವಿನ ಕರು ಅಥವಾ ಆಕಳಿ. ಒಂದು ವರ್ಷಕ್ಕೆ ಅಂದಾಜು 30,000 ಲೀಟರ್ ಗೋಮೂತ್ರದಿಂದ ಗೋ ಆರಕ ತಯಾರು ಮಾಡಿ ಕೊಟ್ಟಿದ್ದೀನಿ. ಈಗಾಗಲೇ ಅವ್ರು ಯಾರೋ ಫರ್ನಾಂಡಿಸ್ ಅವ್ರು ಹೇಳಿದ್ರಂತೆ ಕ್ಯಾನ್ಸರ್ ನಂದು ಗುಣ ಆಗಿದೆ ಅಂತ ಸಂಸತ್ನಲ್ಲಿ. ಇಲ್ಲಿ ಯಾರಾದರೂ ಅದರ ಬಗ್ಗೆ ಸಂಶೋಧನೆ ಮಾಡ್ತೀನಿ ಅಂತಂದ್ರೆ ನನ್ನ ಹತ್ರ ಬರ್ರಿ. 4ನೇ ಸ್ಟೇಜ್ 3ನೇ ಸ್ಟೇಜ್ ಕ್ಯಾನ್ಸರ್ ಇರೋರ್ದು ಸಾವಿರಾರು ಜನರದು ಸಂಪೂರ್ಣ ಗುಣ ಆಗಿರೋರನ್ನ ನಾನು ನನ್ನ ಹತ್ರ ತೋರಿಸ್ತೀನಿ ಬೇಕಾದ್ರೆ. ಇಲ್ಲ ನಾನು ತೋರಿಸಲಿಲ್ಲ ಅಂತಂದರೆ ನನಗೆ ಸಾರ್ವಜನಿಕವಾಗಿ ಏನು ಬೇಕಾದರೂ ನನ್ನ ಮೇಲೆ ಶಿಕ್ಷೆ ಮಾಡ್ತಾರೆ, ಅದಕ್ಕೆ ಅವಕಾಶ ಇಲ್ಲ. ನೋವಿನ ಸಂಗತಿ ಎಂಥದ್ದು ಅಂದರೆ ವಿದೇಶದಿಂದ ಬರುವಂಥ ಔಷಧಿಗಿರುವ ಮಾನ್ಯತೆ ಭಾರತ ದೇಶದ ಔಷಧಿಗಿಲ್ಲದೆ ಇರೋದು ಅತ್ಯಂತ ನೋವಿನ ಸಂಗತಿ. ಹೇಳುವಂಥ ಸ್ಥಿತಿನಲ್ಲೂ ನಾವಿಲ್ಲ. ಇನ್ನು ಕಾಲ ಮುಂದೆ ಅದಕ್ಕೆ ಬರ್ಬೋದು, ಆವಾಗ ನೋಡೋಣ ಅಂತ ನಾವು ಸುಮ್ಮನಿದ್ದೀವಿ. ಯಾಕಂದರೆ ನಮ್ಮ ದೇಶದ ವೆಪನ್ಸಿಗೆ ಎಷ್ಟು ಖರ್ಚು ಮಾಡ್ತಾರೆ ಅದಕ್ಕಿಂತ ಜಾಸ್ತಿ ನಮ್ಮ ದೇಶದವರು ಔಷಧಿಗೋಸ್ಕರ ಖರ್ಚು ಮಾಡ್ತಾರೆ. ಅನಾಸಿನ್ನು ಸಿನ್ ಅಂದರೆ ಪಾಪ, ಅಲ್ತ್ರೋಸಿನ್ನು ಸಿನ್ ಅಂದರೆ ಪಾಪ. ಇವೆಲ್ಲ ಸಿನ್ನು ಸಿನ್ನುಗಳೇ. ಇಂಗ್ಲೀಷ್ ಡಿಕ್ಷನರಿಯಲ್ಲಿ ಪುಣ್ಯ ಅಂತ ಶಬ್ದನೇ ಇಲ್ಲ. ಯಾಕಿಲ್ಲ ಅಂದ್ರೆ ಅವ್ರು ಮಾಡೇ ಇಲ್ಲ, ಅದಕ್ಕೆ ಬರದೇ ಇಲ್ಲ. ಬೇರೆ ದೇಶದ್ದು ಅಂದ್ರೆ ಬಲೆ ಖುಷಿ ನಮ್ಮವ್ರಿಗೆ. ಈಗ ಹೇಳಿದ್ರಲ್ಲ, ಒಂದು ಬೆಕ್ಕಿಂದ ಮಲ ಹಾಕ್ತಾರೆ ಅಂಥೇಳಿ, ಅಳಿಲು ರಕ್ತ ತಗೊಂಡು ಲಿಪ್ಸ್ಟಿಕ್ ತಯಾರು ಮಾಡ್ತಾರೆ, ಎಥಿಲಿನ್ ಗ್ಲೈಕೋಲ್ ಹಾಕಿ ಕೋಕೋ ಕೋಲಾ ತಯಾರು ಮಾಡ್ತಾರೆ, ಬ್ಲೇಡ್ ಹಾಕಿ ಏನೇನೋ ತಯಾರು ಮಾಡ್ತಾರೆ. ಅದಕ್ಕೆ ಅಡ್ವರ್ಟೈಸ್ ಕೊಡೋಕ್ಕೆ ಸಿನಿಮಾ ಸ್ಟಾರ್ ಬರ್ತಾರೆ, ಅವರಿಗೆ ಪದ್ಮಶ್ರೀ ಕೊಡುವಂಥ ಕಾಲಘಟ್ಟದಲ್ಲಿ ನಾವಿದ್ವಿ. ಎಲ್ಲಿವರೆಗೂ ವೈಯಕ್ತಿಕವಾಗಿ ಪ್ರತಿಯೊಬ್ಬರು ಸಹಿತ ಗೋವಿನ ಸಾಕಾಣಿಕೆ, ಗೋವಿನ ಸೇವೆ, ಗೋವಿನ ಸಂರಕ್ಷಣೆ, ಗೋವಿನ ಸಂವರ್ಧನೆ, ಗೋವಿನ ಉತ್ಪನ್ನಗಳ ಬಳಕೆ ಮತ್ತು ಗೋದಾನ, ಗೋವಿನ ಸೇವೆಯನ್ನು ಎಲ್ಲಿವರೆಗೆ ಮಾಡೋದಿಲ್ಲೋ ಅಲ್ಲಿವರೆಗೂ ಕಷಾಯಿಖಾನೆ ಬಂದ್ ಆಗೋದಿಲ್ಲ.